ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸತ್ಯಶೋಧಕ ನ್ಯೂಸ್. ಮುಖ್ಯಾಂಶಗಳು. ಆಲಮಟ್ಟಿಯ ಕೃಷ್ಣಾ ನದಿಗೆ ಬಾಗಿನ ಅರ್ಪಣೆ ಮಾಡಿದ ಶ್ರೀ ಸಿಎಂ ಸಿದ್ದರಾಮಯ್ಯನವರು ಮತ್ತು ಹಾಗೂ DCM Shri DK Shivakumar ಅವರು. ಆಲಮಟ್ಟಿ ಜಲಾಶಯ ಸಂಪೂರ್ಣ ಭರ್ತಿ ಆಗಿರುವುದರಿಂದ ಇಂದು ಆಗಸ್ಟ್ 21 ಆಲಮಟ್ಟಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರಕ್ಕೆ ಆಗಮಿಸಿದ ಸಿಎಂ ಶ್ರೀ ಸಿದ್ದರಾಮಯ್ಯನವರು ಮತ್ತು ಶ್ರೀ DCM Shri DK Shivakumar Ganga ಪೂಜೆ ನೆರವೇರಿಸಿ ಕೃಷ್ಣಗೆ ಬಾಗಿನ ಅರ್ಪಿಸಿದರು. ಇದೇ ಸಂದರ್ಭದಲ್ಲಿ KBJNL MD Mohan Raj ಮತ್ತು ವಿಜಯಪುರ ಜಿಲ್ಲಾಧಿಕಾರಿ ಭೂಪಾಲನ್ ಮತ್ತು RB Timmapur, MB Patil, GT Patil, BB Chimmanakatti, Vijayananda Kashappanavar, Rakshita ET ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ನಮ್ಮ ಪ್ರತಿನಿಧಿ ಆಲಮಟ್ಟಿ ಜಲಾಶಯದಿಂದ ಶಂಕರ ಉಣ್ಕಿ ಮತ್ತು ನಿಂಗಪ್ಪ ಕಡ್ಲಿಮಟ್ಟಿ ಕಮತ್ಗಿ, ಸತ್ಯಶೋಧಕ ನ್ಯೂಸ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಅಮ್ಮ, ಒಂಚೂರು ಸೈಡಿಗೆ ನಿಂತ್ಕೊಳ್ಳಿ. ಅಣ್ಣ, ಅಣ್ಣ, ಕ್ಯಾಮ್ರಾ ಲೆನ್ಸ್.
ಸಖಾಯ ಸಖ್ಯಾನಿ ಜಾನತೆ ಭದ್ರೇಶಾಂ ಲಕ್ಷ್ಮೀರ್ನಿಹಿತಾ ದೇವಾಚೆ. ಕೃಷ್ಣ ಭಾಗೀರಥೇ ನಮಃ. ಸಕಲ ಪೂಜಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಮಂಗಲ ಮಹಾನೀರಾಂಜನ ದೀಪಂ, ಮಂಗಲ ಮಹಾನೀರಾಂಜನ ದೀಪಂ.
ಮಾಡಿದೆ, ಹಿಂದಕ್ಕೆ ತಗೊಂತೀನಿ ಕ್ಯಾಮ್ರಾ. ಅಣ್ಣ, ಕೂದ್ರಿ ಎಲ್ಲ.
ಮುಚ್ಯತೆ ಸರ್ವ ಪಾಪೇಭ್ಯೋ ವಿಷ್ಣುಲೋಕಂ ಗಚ್ಚತಿ.
ಅಣ್ಣ, ಸ್ವಲ್ಪ ಸರ್, ಅಣ್ಣ, ಸ್ವಲ್ಪ ಡೌನ್.
ಇದನ್ನ ಅವ್ರ ಕೈ ಕೊಟ್ಟು ಪಂಚಾಮೃತ ಹಾಕಂತ. ಭಾರತ್ ಮಾತಾ ಕಿ.
ಸರ್, ಸ್ವಲ್ಪ ಹಿಂದೆ.